ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dk Shivakumar ಕೊಟ್ಟಂತಹ ಆ ಒಂದು ಹೇಳಿಕೆ ರಾಷ್ಟ್ರ ರಾಜಕಾರಣದಲ್ಲಿ ಕಿಡಿಯನ್ನು ಹಚ್ಚಿಸಿದೆ. ಅದರ ಜೊತೆಗೆ ರಾಹುಲ್ ಗಾಂಧಿ ಅವರಿಗೂ ಕೂಡ ದೊಡ್ಡ ರೀತಿಯಾಗಿ ಮುಜುಗರವನ್ನು ತಂದೊಡ್ಡಿದೆ. ಅದರ ಜೊತೆ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ರಾಜ್ಯಸಭೆಯಲ್ಲಿ ಉತ್ತರ ಕೊಡಲಾಗದೆ ತಲೆ ತಗ್ಗಿಸುವಂತೆ ಮಾಡಿದೆ Dk Shivakumar ಅವರು ಕೊಟ್ಟಂತಹ ಆ ಸ್ಟೇಟ್ಮೆಂಟ್. ಹಾಗಾದರೆ ಗೆಳೆಯರೆ, Dk Shivakumar ಅವರು ಕೊಟ್ಟಂತಹ ಆ ಸ್ಟೇಟ್ಮೆಂಟ್ ಏನು? ಆ ಸ್ಟೇಟ್ಮೆಂಟ್ನಿಂದಾಗಿ ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ಗೆ ಯಾವ ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ, ಅದರ ಜೊತೆ ಜೊತೆಗೆ Dk Shivakumar ಅವರ ಪರ್ಸನಲ್ ಲೈಫ್ಗೂ ಮತ್ತು ರಾಜಕೀಯ ಲೈಫ್ಗೂ, ಅದರ ಜೊತೆಗೆ Dk Shivakumar ಅವರ ಈ ಮುಖ್ಯಮಂತ್ರಿ ಆಗುವಂತಹ ಕನಸಿಗೂ ಕೂಡ ಇದು ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ. ಸೊ ಎಷ್ಟರ ಮಟ್ಟಿಗೆ Dk Shivakumar ಅವರಿಗೆ ಈ ಒಂದು ಸ್ಟೇಟ್ಮೆಂಟ್ ಡ್ಯಾಮೇಜ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರ ವಿಚಾರ ಈಗ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಾ ಇದೆ. ದಿನದಿಂದ ದಿನಕ್ಕೆ Dk Shivakumar ಅವರು ಮುಖ್ಯಮಂತ್ರಿ ಆಗುವಂತಹ ಕನಸು ಕೂಡ ಕಮರಿ ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿಗೆ Dk Shivakumar ಅವರು ಒಂದು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಅದೇ ಎಡವಟ್ಟು ಮುಂದೆ Dk Shivakumar ಅವರ ರಾಜಕೀಯ ಜೀವನಕ್ಕೂ ಕೂಡ ಬಹಳ ದೊಡ್ಡ ಡ್ಯಾಮೇಜ್ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಷ್ಟಕ್ಕೂ Dk Shivakumar ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅದು News 18 Kannada ನಡೆಸಿದಂತಹ ಒಂದು ಸಮಿಟ್ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ Dk Shivakumar ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದೇ ಈಗ ವಿವಾದಕ್ಕೆ ಕಾರಣವಾಗಿದೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ Dk Shivakumar ಅವರಿಗೆ ಅನೇಕ ಪ್ರಶ್ನೆ ಎಲ್ಲವನ್ನು ಕೂಡ ಕೇಳಲಾಯಿತು. ರಾಹುಲ್ ಗಾಂಧಿ ಅವರ ವಿಚಾರವಾಗಿಯೂ ಕೇಳಲಾಯಿತು. ಅದರ ಜೊತೆಗೆ ನೀವು ಮುಖ್ಯಮಂತ್ರಿ ಆಗ್ತೀರಾ ಅನ್ನುವಂತಹ ಪ್ರಶ್ನೆಯನ್ನೂ ಕೂಡ ಕೇಳಲಾಯಿತು. ಹಾಗೆ Dk Shivakumar ಅವರ ರಾಜಕೀಯ ಜೀವನದ ಬಗ್ಗೆಯೂ ಕೂಡ ಕೇಳಲಾಯಿತು. ಎಲ್ಲದಕ್ಕೂ ಕೂಡ Dk Shivakumar ಅವರು ಸಮರ್ಪಕವಾಗಿ ಉತ್ತರಿಸ್ತಾ ಬಂದರು. ಅದರ ಜೊತೆಗೆ ಮತ್ತೊಂದು ಮಹತ್ವದ ಪ್ರಶ್ನೆಯನ್ನ ಅಲ್ಲಿಯ ನಿರೂಪಕರು ಕೇಳ್ತಾರೆ. ಏನು ಆ ಪ್ರಶ್ನೆ ಅಂದರೆ, ರಾಜ್ಯದಲ್ಲಿ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ನೀವು 4% ಮೀಸಲಾತಿಯನ್ನು ಕೊಟ್ಟಿದ್ದೀರಲ್ಲ, ಇದು ಸಂವಿಧಾನಕ್ಕೂ ಕೂಡ ವಿರೋಧವಾಗಿದೆ. ಸಂವಿಧಾನದಲ್ಲಿಯೂ ಕೂಡ ಇದನ್ನು ವಿರೋಧಿಸಿದ್ದಾರೆ. ಧರ್ಮಾಧಾರಿತವಾಗಿ ಯಾವುದೇ ಒಂದು ರಿಸರ್ವೇಷನ್ ಅಥವಾ ಮೀಸಲಾತಿಯನ್ನು ಕೊಡುವ ಹಾಗಿಲ್ಲ, ಆದರೂ ಕೂಡ ನೀವು ಕೊಟ್ಟಿದ್ದೀರಲ್ಲ ಅಂತ ಕೇಳ್ತಾರೆ. ಇದಕ್ಕೆ ಉತ್ತರಿಸಿದಂತಹ Dk Shivakumar ಅವರು ಉತ್ತರಿಸುತ್ತಾ ಹೇಳ್ತಾರೆ, ಈ ಉತ್ತರವೇ ಈಗ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಏನು ಉತ್ತರವನ್ನು ಕೊಡ್ತಾರೆ ಅಂದರೆ, Dk Shivakumar ಅವರು ಈಗ ಕೆಲವರು ಕೋರ್ಟ್ಗೆ ಹೋಗ್ತಾರೆ, ಆ ನಂತರದಲ್ಲಿ ವಿಚಾರಣೆ ಎಲ್ಲವೂ ಆಗಿ ಜಡ್ಜ್ಮೆಂಟ್ ಎಲ್ಲವೂ ಕೂಡ ಬರುತ್ತೆ, ಆ ನಂತರದಲ್ಲಿ ಸಂವಿಧಾನವೂ ಕೂಡ ಬದಲಾಗತ್ತೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟು ಬಿಡ್ತಾರೆ. ಈಗ ವಿವಾದದ ರೂಪ ಪಡೆದುಕೊಳ್ತಾ ಇರೋದು ಸಂವಿಧಾನವೂ ಕೂಡ ಬದಲಾಗತ್ತೆ ಅನ್ನುವಂತಹ ಈ ಒಂದು ಹೇಳಿಕೆಯೇ ಈಗ ದೊಡ್ಡ ಮಟ್ಟದಲ್ಲಿ ವಿವಾದದ ರೂಪ ಪಡೆದುಕೊಂಡಿದೆ. ಇದು ರಾಜ್ಯಸಭೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಾ ಇದೆ. ಸೊ ಈ ವಿಚಾರವನ್ನ ಮೊದಲು ಕಿರಣ್ ರಿಜಿಜು ಅವರು ಎತ್ತಿಕೊಳ್ತಾರೆ. ರಾಜ್ಯಸಭೆಯಲ್ಲಿ ಕಿರಣ್ ರಿಜಿಜು ಅವರು ಹೇಳ್ತಾರೆ, ಇವರು ಸಂವಿಧಾನದ ಪುಸ್ತಕವನ್ನ ಎಲ್ಲಿ ಬೇಕಾದಲ್ಲಿ ಹಿಡ್ಕೊಂಡು ಓಡಾಡ್ತಾರೆ, ನಾವು ಸಂವಿಧಾನದ ರಕ್ಷಕರು ಅಂತ ಹೇಳ್ತಾರೆ. ಆದರೆ ಇವರೇ ಮುಸ್ಲಿಮರಿಗೆ ಮೀಸಲಾತಿಯನ್ನ ಕೊಡೋದಕ್ಕೋಸ್ಕರವಾಗಿಯೇ ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳಿಬಿಡ್ತಾರೆ. ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದರೆ ಮುಸ್ಲಿಮರಿಗೆ ದೊಡ್ಡ ಮಟ್ಟದಲ್ಲಿ ಮೀಸಲಾತಿಯನ್ನು ಕೊಟ್ಟು ಬಿಡ್ತಾರೆ ಇವರು ಅಂತ ಕಿರಣ್ ರಿಜಿಜು ಅವರು ಈ ಒಂದು ವಿಚಾರವನ್ನು ರಾಜ್ಯಸಭೆಯಲ್ಲಿ ಎತ್ತುಕೊಳ್ತಾರೆ. ಆ ನಂತರದಲ್ಲಿ JP Nadda ಅವರು ಕೂಡ ಇದಕ್ಕೆ ಧ್ವನಿಗೂಡಿಸ್ತಾರೆ. JP Nadda ಅವರು ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಡುವಂತಹ ನೀವು ಸಂವಿಧಾನದ ರಕ್ಷಕರ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನೇರವಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಇದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾವುದೇ ರೀತಿಯಾಗಿ ಉತ್ತರಿಸೋಕೆ ಆಗೋದಿಲ್ಲ. ಆದರೂ ಕೂಡ ಡ್ಯಾಮೇಜ್ ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡಲೇಬೇಕಲ್ವಾ. ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಈ ಒಂದು ಸಂವಿಧಾನವನ್ನು ಯಾರೂ ಕೂಡ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಅವರು ಸುಮ್ಮನೆ ಕುಳಿತು ಬಿಡ್ತಾರೆ. ಇಷ್ಟಕ್ಕೆ ಸುಮ್ಮನಾಗದಂತಹ JP Nadda ಅವರು DK Shivakumar ಅವರ ರಾಜೀನಾಮೆ ಮತ್ತು ಪಕ್ಷದಿಂದ DK Shivakumar ಅವರನ್ನ ಉಚ್ಚಾಟನೆ ಮಾಡಿದ್ರೆ ನೀವು ಸಂವಿಧಾನದ ಪುಸ್ತಕವನ್ನು ಹಿಡಿದುಕೊಳ್ಳೋದಕ್ಕೆ ನಿಮಗೆ ನೈತಿಕತೆ ಬರುತ್ತೆ ಅಂತ ಗುಡುಗಿದ್ದಾರೆ. ಸೊ ಈ ವಿಚಾರ ಈಗ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಾ ಇದೆ. ಇದು ಕಾಂಗ್ರೆಸ್ ಪಾರ್ಟಿಗೆ ರಾಷ್ಟ್ರ ಮಟ್ಟದಲ್ಲಿ ಯಾವ ಮಟ್ಟಿಗೆ ಡ್ಯಾಮೇಜ್ ಆಗತ್ತೆ ಅಂದರೆ, ಕಾಂಗ್ರೆಸ್ಗೆ ಇದ್ದಂತಹ ಪ್ರಮುಖ ಅಸ್ತ್ರ ಏನು ಅಂದರೆ, BJP ಏನಾದರೂ ಅಧಿಕಾರಕ್ಕೆ ಬಂದರೆ ಅವರು ಸಂವಿಧಾನವನ್ನೇ ಬದಲಾಯಿಸಿ ಬಿಡ್ತಾರೆ. BJP ಅವರೇ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಡ್ತಾರೆ, BJPಯ ಸಂಸದರು ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಡ್ತಾರೆ. ಹಾಗಾಗಿ BJP ಅಧಿಕಾರಕ್ಕೆ ಬರಬಾರದು ಅಂತ ಪದೇ ಪದೇ ರಾಹುಲ್ ಗಾಂಧಿ ಅವರು ಈ ವಿಚಾರವನ್ನು ಮಾತನಾಡ್ತಾರೆ. ಅದರ ಜೊತೆಗೆ ಸಂವಿಧಾನದ ಪುಸ್ತಕವನ್ನು ಹೋದಲ್ಲೆಲ್ಲ ಹಿಡಿದುಕೊಂಡು ಹೋಗ್ತಾರೆ. ಸೊ ಹೀಗಾಗಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಲ್ಲಿರುವಂತಹ ವಿಚಾರ, ಸಂವಿಧಾನದ ವಿಚಾರ. ಸೊ ಈಗ ಕಾಂಗ್ರೆಸ್ಗೆ ಮುಂದೆ BJPಯವರು ಸಂವಿಧಾನವನ್ನು ಬದಲಾಯಿಸ್ತಾರೆ ಅಂತ ಹೇಳುವಂತಹ ಆ ಇದ್ದಂತಹ ಪ್ರಮುಖ ಅಸ್ತ್ರವೇ ಈಗ ಹೋಗಿಬಿಟ್ಟಿದೆ DK Shivakumar ಅವರು ಕೊಟ್ಟಂತಹ ಹೇಳಿಕೆಯಿಂದ. ಇದರಿಂದಾಗಿ ರಾಹುಲ್ ಗಾಂಧಿ ಅವರು ತೀವ್ರವಾಗಿರುವಂತಹ ಮುಜುಗರಕ್ಕೆ ಈಗ ಒಳಗಾಗಿದ್ದಾರೆ. ಸೊ ಈಗ DK Shivakumar ಅವರಿಗೆ ಈ ಹೇಳಿಕೆಯ ವಿವರವನ್ನು ಕೊಡುವಂತೆ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರನ್ನ ಕೇಳಿದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, DK Shivakumar ಅವರ ಈ ಹೇಳಿಕೆಯನ್ನ DK Shivakumar ಅವರು ಈಗ ಸಮರ್ಥಿಸಿಕೊಂಡಿದ್ದಾರೆ. ಅಂದರೆ ನಾನು ಆ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಟ್ಟಿಲ್ಲ, ನಾನು ಕೊಟ್ಟಿರುವಂತಹ ಹೇಳಿಕೆ ಬೇರೆ ಅರ್ಥದಲ್ಲಿದೆ, ಆದರೆ ಇವರು ಈ ಹೇಳಿಕೆಯನ್ನು ತಿರುಚಿದ್ದಾರೆ. ಹಾಗಾಗಿ ನಾನು ಎಲ್ಲರ ಮೇಲೂ ಕೂಡ ಕಾನೂನು ಹೋರಾಟ ಮಾಡ್ತೀನಿ, ಎಲ್ಲರ ಮೇಲೂ ಕೂಡ ನಾನು ಕೇಸನ್ನು ಹಾಕ್ತೀನಿ ಅಂತ ಹೇಳಿದ್ದಾರೆ. ಗೆಳೆಯರೆ, DK Shivakumar ಅವರು ಕೇಸ್ ಹಾಕ್ಬೋದು, ಅದು ವಿಚಾರಣೆ ನಡೆದು ಅದರ ತೀರ್ಪು ಬರೋದಕ್ಕೆ ಒಂದಷ್ಟು ತಿಂಗಳುಗಳು ಕಾಲಾವಕಾಶ ಬೇಕಾಗುತ್ತೆ. ಆದರೆ ಈಗ ಆಗಿರುವಂತಹ ಡ್ಯಾಮೇಜನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಆಲ್ರೆಡಿ ಈಗ ಡ್ಯಾಮೇಜ್ ಆಗಿಬಿಟ್ಟಿದೆ. ಇದು ಕಂಟ್ರೋಲ್ ಮಾಡೋದಕ್ಕೆ ಆಗದೇ ಇರುವಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಿದೆ. ಯಾಕೆ ಅಂದರೆ ಸಂವಿಧಾನದ ವಿಚಾರವಾಗಿ ಹೇಳಿಕೆಯನ್ನು ಕೊಡಬೇಕಾದ್ರೆ ರಾಜಕಾರಣಿಗಳು ಬಹಳ ಜಾಗರೂಕರಾಗಿ ಹೇಳಿಕೆಯನ್ನು ಕೊಡಬೇಕಾಗತ್ತೆ. ಬಿಜೆಪಿಯ ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನದ ಬಗ್ಗೆ ಪದೇ ಪದೇ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಟ್ಟು ಈಗ ಅವರು ರಾಜಕೀಯದ ಅಸ್ತಿತ್ವವೇ ಇಲ್ಲದ ಹಾಗೆ ಅವರು ಮೂಲೆ ಗುಂಪಾಗಿದ್ದಾರೆ. ಸೊ ಹಾಗಾಗಿ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಡಬೇಕಾದ್ರೆ ಬಹಳ ಜಾಗರೂಕರಾಗಿರಬೇಕು. ಇನ್ನು ಇದು Dk Shivakumar ಅವರ ವೈಯಕ್ತಿಕ ಮತ್ತು ರಾಜಕೀಯ ಜೀವನದ ಮೇಲೆ ಯಾವ ರೀತಿಯಾಗಿ ಡ್ಯಾಮೇಜ್ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. Dk Shivakumar ಅವರು ಮುಖ್ಯಮಂತ್ರಿ ಆಗುವಂತಹ ಕನಸನ್ನು ಕಾಣ್ತಾ ಇದ್ದಾರೆ, ಅದು ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಆದರೆ ಇಲ್ಲಿ ಕರ್ನಾಟಕದಲ್ಲಿ Dk Shivakumar ಅವರು ಮುಖ್ಯಮಂತ್ರಿ ಆಗದೇ ಇರೋ ಹಾಗೆ ಹಲವು ರೀತಿಯಾಗಿರುವಂತಹ ಡ್ಯಾಮೇಜ್ಗಳು ಈಗಾಗಲೇ ಆಗಿ ಹೋಗಿದೆ. Dk Shivakumar ಅವರು ಮುಖ್ಯಮಂತ್ರಿ ಆಗಬಾರದು ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಆಲ್ಮೋಸ್ಟ್ ಈಗ Dk Shivakumar ಅವರು KPCC ಅಧ್ಯಕ್ಷ ಸ್ಥಾನವನ್ನು ಕೂಡ ಕಳೆದುಕೊಂಡು ಬಿಟ್ಟಿದ್ದಾರೆ. ಸೊ ಇದೇ ತರಹ ಆದರೆ ಈಗ Dk Shivakumar ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ ಇರುವಂತಹ ಕಾಂಗ್ರೆಸ್ ಹೈಕಮಾಂಡ್ಗೆ ಎಲ್ಲೋ ಒಂದು ಕಡೆ ಮನಸ್ಸಿದ್ರೂ ಕೂಡ ಈ ಒಂದು ಸ್ಟೇಟ್ಮೆಂಟ್ನಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ ಆ ಒಂದು ನಿರ್ಧಾರವನ್ನು ಮಾಡೋದಿಲ್ಲ. ಒಂದು ವೇಳೆ ಏನಾದರೂ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಿದ್ದೇ ಆದಲ್ಲಿ ವಿಪಕ್ಷಗಳು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಮೇಲೆ ಮುಗಿಬೀಳ್ತವೆ. ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂದವರಿಗೆ ನೀವು ಮುಖ್ಯಮಂತ್ರಿ ಪದವಿಯನ್ನು ಕೊಡ್ತೀರಿ, ಇದು ಯಾವ ರೀತಿಯಾಗಿ ಸಾಧ್ಯ, ಎಲ್ಲಿ ಹೋಯ್ತು ನಿಮ್ಮ ನೈತಿಕತೆ ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ಇದನ್ನು ಚರ್ಚೆಗೆ ಎತ್ಕೊಳ್ತವೆ. ಅದು ಬಹಳ ದೊಡ್ಡ ಮಟ್ಟದಲ್ಲಿ ಕಾಂಟ್ರವರ್ಸಿಯೂ ಕೂಡ ಆಗುತ್ತೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಈ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ. ಇನ್ನು Dk Shivakumar ಅವರು ಪದೇ ಪದೇ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡ್ತಾ ಇದ್ದಾರೆ. ಅದರಲ್ಲೂ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗಂತೂ Dk Shivakumar ಅವರ ಮೇಲೆ ವಿಪರೀತವಾದಂತಹ ಕೋಪ ಇದೆ. ಕುಂಭಮೇಳದ ವಿಚಾರದಲ್ಲಿಯೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಜುಗರಕ್ಕೀಡು ಮಾಡಿದ್ರು. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಕೂಡ Dk Shivakumar ಅವರು ಮುಜುಗರಕ್ಕೀಡು ಮಾಡಿದ್ರು. ಅದಾದ ಮೇಲೆ ಈ ವಿಚಾರ ಇದೆಯಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಮತ್ತು ಡ್ಯಾಮೇಜ್ ಆಗಿದೆ. ಸೊ ಹಾಗಾಗಿ ಕಾಂಗ್ರೆಸ್ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬಹುದು Dk Shivakumar ಅವರ ಮೇಲೆ ಅಂತ ನನಗನ್ಸುತ್ತೆ ಗೆಳೆಯರೆ. ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. Dk Shivakumar ಅವರು ಕೊಟ್ಟಂತಹ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.